ಶ್ರೀರಾಮ ಸಮರ್ಥ. ಮೇ 30. ಎಲ್ಲವನ್ನು ಮರೆತು ರಾಮನನ್ನು ಸ್ಮರಿಸಬೇಕು. ಅಕರ್ತೃತ್ವದಿಂದ ಮಾಡುತ್ತಿರಬೇಕು ಕರ್ಮ. ಇದೇ ಭಗವಂತನನ್ನು ನಮ್ಮವನನ್ನಾಗಿ ಮಾಡಿಕೊಳ್ಳುವ ಮರ್ಮ. ಮಾಡಬಾರದು ಯಾರ ದ್ವೇಷ ಮತ್ಸರವನ್ನು, ಎಲ್ಲರಲ್ಲಿ ನೋಡಬೇಕು ನಮ್ಮ ರಘುವೀರನನ್ನು. ಪರನಿಂದೆ ಬಿಡಬೇಕು, ಸ್ವತಃದ ಕಡೆಗೆ ದೃಷ್ಟಿ ಹೊರಳಿಸಬೇಕು. ಮಾಡಿಕೊಳ್ಳಬೇಕು ಗುಣಗಳ ಸಂವರ್ಧನ, ಮಾಡಬೇಕು ದೋಷಗಳ ಉಚ್ಚಾಟನ. ಹೋಗುವೆವು ಎಲ್ಲೆಲ್ಲಿ, ರುಚಿ ಹಚ್ಚಿ ಬರಬೇಕು ಅಲ್ಲಲ್ಲಿ. ಇದಕ್ಕೆ ಉಪಾಯ ಒಂದೇ ಒಂದು, ರಘುನಾಥನ ಹೊರತು ರುಚಿಸದಿರುವುದು ಮತ್ತೊಂದು. ದೇಹದ ದುಃಖ ಅಪಾರ, ರಾಮಕೃಪೆಯಿಂದಾಗುವುದು ಅದರ ಅರಿವು ದೂರ. ಮನಸ್ಸಿನ ಮೇಲಾಗಗೊಡಬಾರದು ಯಾವುದೇ ಪರಿಣಾಮ, ಪೂರ್ಣ ತಿಳಿದುಕೊಂಡು ತ್ರಾತ ಶ್ರೀರಾಮ. ಅಭಿಮಾನವಿರಬಾರದು ತಿಲಪ್ರಾಯ, ಅಂತರಂಗದಲ್ಲಿರಬೇಕು ನಿರ್ಭಯ. ಶ್ರೀರಾಮನ ಮನದಲ್ಲಿ ದುಃಖ ಕೊಡಬೇಕೆನಿಸಿದ್ದನ್ನು ಸುಖವೆಂದೇ ತಿಳಿ ನೀನು ಅದನ್ನು. ಪ್ರಾರಬ್ಧಕ್ಕೊಪ್ಪಿಸಬೇಕು ದೇಹವನ್ನು, ದೂರ ಮಾಡಬಾರದು ನಾವು ಸಾಧನೆಯನ್ನು. ನಾನಾಗಬೇಕು ರಾಮನವನು, ಜಗತ್ತಿನಲ್ಲಿ ಕಾಣಬಾರದು ಬೇರೇನು. ದೇಹದ ಮೇಲೆ ಹಾಕಬೇಕು ಪ್ರಪಂಚದ ಸುಖ ದುಃಖಗಳನ್ನು, ಬಿಡಬಾರದು ನಾವು ರಘುನಾಥನನ್ನು. ನಾವು ಅನ್ನಬಾರದು ತಿಳಿದಿದೆ ಎಂದು ಏನು, ತೋರಿಸಬೇಕು ಜ್ಞಾನದ ಅಜ್ಞಾನವನ್ನು. ನೋಡಬಾರದು ಜಗತ್ತಿನ ದೋಷವನ್ನು, ಸುಧಾರಿಸಿಕೊಳ್ಳಬೇಕು ನಾವು ನಮ್ಮನ್ನು. ಯಾರಿಗೂ ಮಾಡದಂತೆ ಆಘಾತವನ್ನು, ಇಟ್ಟುಕೊಳ್ಳಿರಿ ಇದೇ ನಿಯಮವನ್ನು. ರಾಮ ಸೇವೆಯೊಂದೇ ಅಂತರಂಗದಲ್ಲಿ, ಭಗವದ್ಭಾವವಿರಬೇಕು ಸರ್ವಭೂತಗಳಲ್ಲಿ. ರಾಮನಿರುವನೋ ಯಾರ ಧನಿ, ಅವನದಾಗಬಾರದು ದೈನ್ಯವಾಣಿ. ಕೇಳಬೇಡಿರಿ ಯಾರನ್ನೇನು, ರಾಮನ ಪಾದದಲ್ಲಿಡಿರಿ ಭಾವವನ್ನು. ಕೆಟ್ಟದ್ದರಿಂದ ಸಾಧಿಸಿಕೊಳ್ಳಬೇಕು ನಮ್ಮ ಹಿತ, ಮನಸ್ಸಿನಲ್ಲಿಟ್ಟುಕೊಳ್ಳಬೇಕಿದನ್ನು ನಿಶ್ಚಿತ. ಭಗವಂತನ ವಿಸ್ಮರಣ ವಸ್ತುಗಳ ಮೋಹಕ್ಕೆ ಕಾರಣ. ಆದ್ದರಿಂದ ಭಕ್ತಿ ಹಾಗೂ ನಾಮದ ಹೊರತು ಕೇಳಬಾರದು ಯಾರದೇ ಮಾತು.
ಪರಿಸ್ಥಿತಿಯ ನಿರ್ಮಾತೃ ಭಗವಂತನು, ಅದರಲ್ಲೇ ನೋಡಬೇಕು ನಾವು ಅವನನ್ನು. ಸರ್ವಕರ್ತ ರಾಮನೆಂಬ ಭಾವವಿಟ್ಟರೆ ಚಿತ್ತದಲ್ಲಿ ಆಗುವುದು ಉತ್ತಮ ವಿಚಾರಗಳ ಸಂಗತಿ. ಲಾಭಹಾನಿ ವ್ಯವಹಾರದಲ್ಲಿಯೂ ಮನಃಪೂರ್ವಕ ಹಚ್ಚಿಕೊಳ್ಳಬಾರದು ನಾವು. ನಾನು ರಾಮನವನೆಂದು ತಿಳಿದು ಮನದಲ್ಲಿ ಸುಖದಿಂದ ಇರಬೇಕು ಜಗದಲ್ಲಿ. ಒಂದೇ ಕ್ಷಣ ಹೀಗೆ ಬರಬೇಕು, ಎಲ್ಲವನ್ನು ಮರೆತು ರಾಮನನ್ನೇ ಸ್ಮರಿಸಬೇಕು. ಶ್ರೀರಾಮನ ಹೊರತು ಏಳುವವ ಯಾವ ವೃತ್ತಿ ನಾವಾಗಬಾರದು ಅವುಗಳ ಸಂಗಾತಿ. ರಾಮನವನೆಂದು ತಿಳಿದು ನಾನು ಸಮಾಧಾನದಲ್ಲಿಡಬೇಕು ವೃತ್ತಿಗಳನ್ನು. ಧನ್ಯನಾದೆನು ನಾನು, ರಾಮನವನಾಗಿ ಉಳಿದೆನು, ಹೀಗಾಗಬೇಕು ವೃತ್ತಿ. ಇದರಿಂದಲೇ ಸಂತೋಷಗೊಳ್ಳುವನು ರಘುಪತಿ. ವೃತ್ತಿ ನಿರ್ಮಾಣ ಮಾಡಿಕೊಳ್ಳುವ ಸಾಧನ ಕಾಯ್ದುಕೊಳ್ಳಬೇಕು ಭಗವಂತನ ಅನುಸಂಧಾನ. ಕ್ಷೀಣವಾಯಿತು ಶರೀರ ಸಂಪತ್ತು, ಆದರೂ ವೃತ್ತಿ ಅದರಂತಾಗದಾಯಿತು. ವಿಷಯಾಧೀನವಾಯಿತೆಂದರೆ ನಮ್ಮ ವೃತ್ತಿ ದೂರವಾಗುವನು ರಘುಪತಿ. ಎಲ್ಲಿರುವುದೋ ಸಂತರ ವಸತಿ, ಅಲ್ಲಿಯೇ ಇಡಬೇಕು ನಮ್ಮ ವೃತ್ತಿ. ಅಖಂಡ ವಿವೇಕ ಚಿತ್ತದಲ್ಲಿ, ಮನೋವೃತ್ತಿ ರಾಮನಾಮದಲ್ಲಿ. ಇದೇ ನಿಮಗೆ ಪರಮ ಪದವಿಲ್ಲಿ. ನಾಮದಲ್ಲಿರುವುದು ಇಂಥ ಅಧಿಕಾರ, ಅದರಿಂದ ಸಿಗುವನು ರಘುವೀರ. ರಾಮನ ಹೊರತು ತಿಳಿಯಬಾರದು ಹಿತ, ಇದನ್ನೇ ಈವರೆಗೆ ಹೇಳುತ್ತಾ ಬಂದಿರುವೆ ಸತ್ಯ. ಎಂಥ ಸತ್ಯ ಇರಬೇಕೆಂದರೆ ರಾಮನಾಮದಲ್ಲಿ, ಅದರಿಂದಲೇ ಪ್ರಕಟನಾಗಬೇಕು ಶ್ರೀರಾಮನು ಹೃದಯದಲ್ಲಿ. ಇಂದಿನ ಮುಖ್ಯ ವಿಚಾರ, ಶ್ರೀ ರಘುನಾಥನ ಸ್ಮರಣೆಯಲ್ಲಿರಬೇಕು ಆನಂದದಲ್ಲಿ, ನಡೆಯದು ಯಾರ ಮಾತು ಅದರಲ್ಲಿ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA YouTube ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.